Won't you be my Arab girl? My Arab girl.
Hi, ನನ್ನ ಚಾನಲ್ @ಮಲ್ನಾಡ್ _ home vlogs. ಇವತ್ತು ನಾನು rava unde ತೋರಿಸೋಣ ಅಂತ ಮಾಡಿದೆ. ಅದಕ್ಕೆ ನಾನು ಸೂಜಿ ರವೆನ ತಗೊಂಡಿದ್ದೀನಿ, 1 kg ಸೂಜಿ ರವೆ. ಅದಕ್ಕೆ ಅಳತೆಗಾಗಿ ನಾನು ಚಹಾ ಸೋಸೋ ಹುಟ್ಟನ್ನು ತಗೊಂಡಿದ್ದೀನಿ. ಅದರಲ್ಲಿ ಆದರೆ ನಮಗೆ ಸಕ್ಕರೆ ಮತ್ತು ರವೆ ಎರಡರದ್ದು ನಮಗೆ ಅಳತೆ ಗೊತ್ತಾಗತ್ತೆ ಅಂತ ಹೇಳಿ ನಾನು ಅದನ್ನೇ ತಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ರವೆ. ಪ್ಯಾಕೆಟ್ ರವೆ ಆಗಿರೋದ್ರಿಂದ ನಾವೇನು ಸಾಣಿಸ್ಕೊಳೋದು ಬೇಡ. ಅದಕ್ಕೆ ನಾನು ಡ್ರೈ ಫ್ರೂಟ್ಸು, ತುಪ್ಪ ಹಾಗೆಯೇ ಡಾಲ್ಡಾವನ್ನು ಸಹ ತಗೊಂಡಿದ್ದೀನಿ. ಇವಾಗ ನಾನು ಗ್ಯಾಸನ್ನು ಆನ್ ಮಾಡಿಕೊಂಡು ಒಂದು ಕುಕ್ಕರನ್ನು ಇಟ್ಕೊತಿದ್ದೀನಿ. ಕುಕ್ಕರಲ್ಲಾದರೆ ನಾವು ಮಾಡಿರೋ ಪಾಕ ಬೇಗ ಆರೋದಿಲ್ಲ. ಉಂಡೆಯನ್ನು ನಾವು ಎಷ್ಟೊತ್ತು ಮಾಡಿದರೂ ಅದು ಚೆನ್ನಾಗಾಗತ್ತೆ. ಹಾಗಾಗಿ ಮತ್ತೆ ನಾನು ತುಪ್ಪ ಮತ್ತು ಡಾಲ್ಡಾವನ್ನು ಚೆನ್ನಾಗಿ ಕಾಯಿಸ್ಕೋಬೇಕಾಗತ್ತೆ. ಅದಕ್ಕಾಗಿ ಅದು ಫುಲ್ ನೀರಾಗೋ ಥರ ನಾವು ಕಾಸ್ಕೋಬೇಕಾಗತ್ತೆ. ಅದಾದಮೇಲೆ ನಾನು ಇದಕ್ಕೆ ರವೆನ ಸುರುಕ್ತಿದ್ದೀನಿ. ಅಳತೆನ ಕರೆಕ್ಟಾಗಿ ನೋಡ್ಕೊಳ್ಳಿ ಎಲ್ಲಿಗಿದೆ ಅಂತ ಅಂದು. ಅದಾದಮೇಲೆ ನಾವು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಸರಿ ಹುರ್ಕೊಳ್ಲಿಲ್ಲ ಅಂದರೆ ಬೆಂದಿರಲ್ಲ ರವೆ, ಹಾಗಾಗತ್ತೆ. ಅದು ಯಾವ ಥರ ಎಷ್ಟೊಂದು ಟೈಮ್ ತನಕ ಹುರ್ಕೋಬೇಕು ಅಂದರೆ ಒಂದು 5 ನಿಮಿಷ ಚಿಕ್ಕ ಉರಿಲೇ ನಾವು ಅದನ್ನ ಮೀಡಿಯಮ್ ಆಗಿ ಹುರ್ಕೋಬೇಕಾಗತ್ತೆ. ಸ್ವಲ್ಪ ಕಂದು ಬಣ್ಣ ಬಂತು ಅಂದ ತಕ್ಷಣವೇ ನಾವು ಅದನ್ನು ಆಫ್ ಮಾಡ್ಕೋಬೇಕಾಗತ್ತೆ. ಅದೇ ರೀತಿ ಕೈಯಲ್ಲಿ ಸಹ ಅದನ್ನ ಮುಟ್ಕೊಂಬಿಟ್ಟು ಈ ಥರ ಒಂದು ಸೌಂಡ್ ಬರುತ್ತೆ, ಅದು ಜರ್ಗ್ ಜರ್ಗ್ ಅನ್ನೋ ಸೌಂಡ್. ಆ ಥರ ಆದರೆ ನಮಗೆ ಅದು ಆಗಿದೆ ಅಂತ. ಹಸಿ ಇದ್ದರೆ ಆ ಥರ ಸೌಂಡ್ ಬರಲ್ಲ. ಇನ್ನೊಂದು ಸ್ವಲ್ಪ ನಾವು ಹುರ್ಕೋಬೇಕಾಗತ್ತೆ. ನೋಡಿ, ಮತ್ತೆ ಹೀಗೆ ಮಾಡಿ ನೋಡಿಕೊಂಡ್ರೆ ಆಯಿತು. ಕೈಯಲ್ಲೇ ಗೊತ್ತಾಗತ್ತೆ ಅದು ಬೆಂದಿದೆಯೋ ಇಲ್ಲೋ, ಹುರಿದಿದೆಯೋ ಇಲ್ಲೋ ಅಂತ ಅಂದು. ಅದಾದಮೇಲೆ ನಾನು ಮತ್ತೆ ಸೋಂಪು ಮತ್ತು ಒಂದು 4-5 ಏಲಕ್ಕಿಗಳನ್ನು ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಅದನ್ನ ನಾವು ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಅದನ್ನ ನಾವು ರವೆಗೆ ಮತ್ತೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಸೋಂಪು ಹಾಕೋದ್ರಿಂದ ಒಂಥರ ಘಮ ಚೆನ್ನಾಗಿ ಬರುತ್ತೆ, ಏಲಕ್ಕಿ ಮತ್ತು ಸೋಂಪಿನ ಘಮ. ಆಮೇಲೆ ನನಗೆ ಮತ್ತೆ ಈಗ ನಾನು ಪಾಕ ಮಾಡ್ಕೊಳೋದಕ್ಕೆ ನನ್ನ ಕುಕ್ಕರ್ ಬೇಕಾಗಿತ್ತು. ಅದಕ್ಕೆ ನಾನು ಅದನ್ನ ಬೇರೆ ಪಾತ್ರೆಗೆ ನಾನು ತೆಗಿತಾ ಇದ್ದೀನಿ. ಆ ಕುಕ್ಕರಲ್ಲಿ ಮಾಡೋದ್ರಿಂದ ಪಾಕ ಏನಿದೆ ಬೇಗ ಆರೋದಿಲ್ಲ. ನಾವು 10-15 ನಿಮಿಷ ನಿಧಾನವಾಗಿ ಉಂಡೆ ಕಟ್ತೀವಿ ಅಂತ ಅಂದರೂ ಸಹ ಅದರಲ್ಲಿ ಬಿಸಿ ಹಾಗೇ ಇರುತ್ತೆ. ಅದಕ್ಕಾಗಿ ನಾನು ಅದರಲ್ಲೇ ಪಾಕವನ್ನು ಮಾಡ್ಕೊತಾ ಇದ್ದೀನಿ. ಸಕ್ಕರೆನ ನೋಡ್ಕೊಳ್ಳಿ, ನಾನು ರವೆ ಎಷ್ಟು ತಗೊಂಡಿದ್ನೋ ಸಕ್ಕರೆನೂ ನಾನು ಅದರಲ್ಲೇ ಅಷ್ಟೇ ತಗೊಂಡಿದ್ದೀನಿ. ಮತ್ತು ಈಗ ನಾನು ಗ್ಯಾಸನ್ನು ಆನ್ ಮಾಡ್ಕೊಬಿಟ್ಟು ಕುಕ್ಕರನ್ನು ಇಡ್ತಾಯಿದ್ದೀನಿ. ಅದಕ್ಕೆ ಸಕ್ಕರೆನ ಪೂರ್ತಿಯಾಗಿ ಹಾಕ್ತಿದ್ದೀನಿ. ಮತ್ತು ನೀರು ಎಷ್ಟು ಹಾಕಬೇಕು ಅಂತ ಅಂದರೆ, ನಾವು ಟೀ ಲೋಟದಲ್ಲಿ 2 ಲೋಟವನ್ನು ನಾನು ನೀರನ್ನು ಹಾಕ್ತಿದ್ದೀನಿ. ನಿಮಗೆ ಅದರಲ್ಲೂ ಅಳತೆ ಗೊತ್ತಾಗಲಿಲ್ಲ ಅಂತ ಅಂದರೆ ಸಕ್ಕರೆ ಎಷ್ಟು ಮುಳುಗತ್ತೋ ಅಷ್ಟು ನೀರು ಹಾಕಿದರೆ ಆಯಿತು. ಸಕ್ಕರೆ ಹಸಿ ಆಗಬೇಕು, ಅಷ್ಟು ನೀರು ಹಾಕಿದ್ರೆ ಆಯಿತು. ಈಗ ಏಲಕ್ಕಿ ಸೋಂಪಿನ ಪೌಡ್ರು ಸಹ ಆಗಿದೆ. ಮತ್ತು ನನಗೆ ಡ್ರೈ ಫ್ರೂಟ್ಸ್ ಬೇಕಾಗಿತ್ತು. ಸ್ವಲ್ಪ ತುಪ್ಪನ ಸಹ ನಾನು ಕಾಯೋಕೆ ಇಟ್ಕೊಂಡು ಅದಕ್ಕೆ ನಾನು ಡ್ರೈ ಫ್ರೂಟ್ಸು ಒಂದು 6 ಏಲಕ್ಕಿ ಅಂದರೆ ದ್ರಾಕ್ಷಿ, ಗೋಡಂಬಿ, ಒಂದು 6-7 ಲವಂಗನ ಸಹ ನಾನು ಅದಕ್ಕೆ ಹಾಕ್ಕೊಂಡು ಕೆಂಪಾಗೋ ಥರ ಕರ್ಕೊಂಡಿದ್ದೀನಿ. ಅದಾದಮೇಲೆ ರವೆಗೆ ಡ್ರೈ ಫ್ರೂಟ್ಸ್ನ ಮಿಕ್ಸ್ ಮಾಡ್ತಿದ್ದೀನಿ. ಮತ್ತು ಇದು ಪೌಡ್ರು, ಸೋಂಪು ಮತ್ತು ಏಲಕ್ಕಿ ಹಾಕಿರೋ ಪೌಡ್ರನ್ನ ಸಹ ನಾನು ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಈ ಚಿರೋಟಿ ರವೆಗೆ ತುಂಬ ಹೆಸರಿದೆ. ಬಾಂಬೆ ರವೆ ಅಂತ ಕರೀತಾರೆ, ಚಿರೋಟಿ ರವೆ ಅಂತಾರೆ, ಸಣ್ಣ ರವೆ ಅಂತಾರೆ. ಇದರಲ್ಲೇ ಸಹ ನಾವು ಸತ್ಯನಾರಾಯಣ ಪೂಜೆಗೆ ಪ್ರಸಾದವನ್ನು ಇದರಲ್ಲೇ ಮಾಡ್ತಾರೆ. ಹಾಗಾಗಿ ಯಾವುದು ಅಂತ ಸರಿ ನೋಡಿಕೊಂಡು ತಗೊಳ್ಳಿ. ರವೆ ಉಂಡೆಗೆ ಇದೇ ಸೂಕ್ತ. ಪಾಕ ಹೇಗೆ ಬಂದಿದೆ ಅಂತ ನೋಡಬೇಕು ಅಂದರೆ ಒಂದು ತಟ್ಟೆಗೆ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಅದನ್ನು ಈ ರೀತಿ ನಾವು ಇದು ಮಾಡಬೇಕು, ಹೊಂದಿಸ್ಬೇಕಾಗತ್ತೆ. ಅದು ಹೊಂತು ಸ್ವಲ್ಪ ಗಟ್ಟಿಯಾಗಿ ಬಂತು ಅಂದರೆ ಅಡ್ಡಿ ಇಲ್ಲ, ಅದು ಬಂದಿದೆ ಅಂತ ಅರ್ಥ. ಇಲ್ಲ ಅಂದರೆ ಎರಡೆಳೆ ಪಾಕ ಎಲ್ಲರಿಗೂ ಗೊತ್ತೇ ಇದೆ. ನಾನು ಈ ಥರನೇ ಮಾಡೋದು ಜಾಸ್ತಿ. ನೋಡಿ, ಸ್ವಲ್ಪ ಇನ್ನೊಂದು ಸ್ವಲ್ಪ ಬರಬೇಕಾಗಿದೆ, ಅದಕ್ಕೆ ಸ್ವಲ್ಪ ಕಾಯಬೇಕು. ಮತ್ತು ನೀರಿಗೆ ಹಾಕೋದು, ನೋಡೋದು, ಆ ಥರ ಮಾಡಿರಾಯಿತು. ಈ ಥರ ಆಗಿದೆ ನೋಡಿ, ಅದು ಪಾಕ ಕುದೀತಾ ಇದೆ. ಎರಡೆಳೆ ಪಾಕ ಗೊತ್ತೇ ಇದೆ ನೋಡಿ, ಎರಡೆಳೆ ಪಾಕ ಬಂದೇ ಬಿಡ್ತು ನೋಡಿ, ಎರಡೆಳೆ ಪಾಕ. ಇದಾದಮೇಲೆ ನಾವು ರವೆನ ಪೂರ್ತಿಯಾಗಿ ಅದಕ್ಕೆ ಹಾಕ್ಕೋಬೇಕಾಗತ್ತೆ. ಸಕ್ಕರೆ ಪಾಕಕ್ಕೆ ಹಾಕಿ ಆದಮೇಲೆ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಆಗಬೇಕು. ಡ್ರೈ ಫ್ರೂಟ್ಸ್ ಆಗಲಿ, ಏಲಕ್ಕಿ ಪೌಡ್ರಾಗಲಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಅದನ್ನ ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿ ಬೇಯಿಸೋಕೆ ಇಟ್ಕೋಬೇಕು. ಅದಾದಮೇಲೆ ಒಂದು 5 ನಿಮಿಷ ಚಿಕ್ಕ ಉರಿಲಿ ಬೇಯಿಸಿ ಆದಮೇಲೆ ಅದು ಆಗಿರತ್ತೆ ನೋಡಿ, ಈ ರೀತಿಯಾಗಿರತ್ತೆ. ಅದನ್ನು ಒಂದು ತಟ್ಟೆಗೆ ನಾವು ಸರ್ವ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ಒಂದು ಚೊಂಬು ಅಥವಾ ಏನಾದರೂ ಮಿತ್ಕೊಳ್ಳೋಂಥ ಇದು ಇದ್ದರೆ ಅದರಲ್ಲಿ ಚೆನ್ನಾಗಿ ಮಿತ್ಕೋಬೇಕಾಗತ್ತೆ. ಒಂದು 2-3 ಸಲ ಮಿತ್ಕೊಂಬಿಟ್ಟು ಅದನ್ನ ಉಂಡೆ ಮಾಡಿದರೆ ಚೆನ್ನಾಗಿ ಹೊಂದುತ್ತೆ ರವೆ. ಸರಿ ಹೊಂದಲಿ ಅಂತಲೇ ಈ ರೀತಿ ಬಿಸಿ ಇರೋದನ್ನೇ ನಾವು ತೆಕ್ಕೊಂಡು ಒಂದೆರಡು ಸ್ಪೂನ್ ತಕ್ಕೊಬಿಟ್ಟು ಚೆನ್ನಾಗಿ ಚೊಂಬಿನಲ್ಲಿ ಮಿತ್ಕೊಬಿಟ್ರೆ ಒಳ್ಳೆ ಹೊಂದುತ್ತೆ ರವೆ, ಉದ್ರಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ತುಂಬ ಜನ ಹಾಳು ಮಾಡ್ಕೊಂಬಿಡ್ತಾರೆ, ಉದ್ರೋಕೆ ಶುರುವಾಗತ್ತೆ, ಕಟ್ಟೋದಕ್ಕೆ ಬರೋದಿಲ್ಲ ಉಂಡಿನ ಅಂತ ಅಂದು. ಈ ರೀತಿ ನೋಡಿ ಸ್ವಲ್ಪ ಮಿದ್ಕೊಂಡು ಹಿಂಗೆ ಕೈಯಲ್ಲಿ ಮಾಡಿಬಿಟ್ರೆ ಒಂದೇ ಕೈಯಲ್ಲೇ ಉಂಡೆ ಮಾಡ್ಬೋದು, ಎರಡು ಕೈನೂ ನಾವು ಯೂಸ್ ಮಾಡಲೇಬೇಕು ಅಂತಲೇ ಇಲ್ಲ. ನೋಡಿ ಎಷ್ಟೊಂದು ಚೆನ್ನಾಗಿ ಹೊಂದಿದೆ, ಉದ್ರೋಲ್ಲ. ಸ್ವಲ್ಪ ಆರಿದ್ರಂತೂ ಇನ್ನೂ ಚೆನ್ನಾಗತ್ತೆ. ನೋಡಿ ಎಷ್ಟು ಸಖತ್ತಾಗಾಯಿತು. ನೀವು ಸ್ವಲ್ಪ ಸ್ವಲ್ಪ ತೆಕ್ಕೊಂಡು ಮಾಡ್ಕೊತಾ ಹೋದಾಗೂ ಇನ್ನು ಉಳಿದಿರೋದು ಬೇಗ ಗಟ್ಟಿ ಆಗಿಬಿಡುತ್ತೆ ರವೆ ಅಂತ ಅಂದಾಗ ನೀವು ಮತ್ತೆ ಅದಕ್ಕೆ ಸ್ವಲ್ಪ ಒಂದು ಅರ್ಧ ಟೀ ಲೋಟ ನೀರನ್ನು ಹಾಕಿಬಿಟ್ಟು ಮತ್ತೆ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಗ್ಯಾಸ್ ಮೇಲೆ ಇಟ್ಕೊಂಡು ಅದು ಮತ್ತೆ ನೀರಾಗತ್ತೆ. ಆ ನಂತರ ಮತ್ತೆ ಇದಕ್ಕೆ ನೀವು ತಟ್ಟೆಗೆ ಹಾಕ್ಕೊಂಬಿಟ್ಟು ಸ್ವಲ್ಪ ಮಿತ್ಕೊಂಬಿಟ್ಟು ಮಾಡಿದರೆ ಆಯಿತು. ನೀವು ತುಪ್ಪನಾದರೂ ಯೂಸ್ ಮಾಡಿಕೊಂಡು ಕಟ್ಕೋಬೋದು, ಈ ಥರ ಕೈಗಂಟೋದಿಲ್ಲ.
ಬಿಸಿ ಇದೆ ಅಂತ ಅನ್ನೋರು ಇಲ್ಲ, ತುಪ್ಪ ಇಟ್ಟರೆ ಹಾಕಿದರೆ ಕನ್ಗಾಗ್ಬಿಡುತ್ತೆ ತುಂಬ ದಿನ. ಹಾಗಾಗಿ ನೀರು ಮುಟ್ಕೊತಾನು ನಾವು ಈ ಥರ ಕಟ್ಕೋಬೋದು. ನೀರನ್ನು ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗತ್ತೆ, ಏನೂ ಆಗೋದಿಲ್ಲ ಎಷ್ಟು ದಿನ ಇಟ್ಟರು. ಹಾಗಾಗಿ ಈ ಥರ ಆಗತ್ತೆ ನೋಡಿ ಎಷ್ಟು ಚೆನ್ನಾಗಿ. ನಾವು ಡ್ರೈ ಫ್ರೂಟ್ಸ್ನ ಬೇಕಾದರೆ ಮೇಲೆ ಹಾಕಿ. ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ.